ಇದು mutton ಸರ್, ಇದು mutton, Mutton sambar, mutton chops ಎಲ್ಲ ಇರುತ್ತೆ.
ಹಾ. okay. ಹಾ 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 ಇದು ಎಷ್ಟಣ್ಣ ಪ್ಲೇಟ್?
ನೂರ ನಲ್ವತ್ತು ರೂಪಾಯಿ ಪ್ಲೇಟು, ಬರೀ mutton ಮಾತ್ರ.
ಹಾ ಹಾ.
ನೂರ ನಲ್ವತ್ತು ರೂಪಾಯಿ ಬರೀ mutton ಇದು ಒಂದು ಪ್ಲೇಟು.
ಹ್ಮ್
ನಾಟಿ ಮರಿ
ಹ್ಮ್
ಇಷ್ಟು mutton ಇದೆ ಸರ್, ಒಂದು ಹನ್ನೆರಡು ಕೆ ಜಿ ಹದಿಮೂರು ಕೆ ಜಿ mutton ಡೈಲಿ ಇದು.
ಹ್ಮ್
ಅದು ಬಿಸಿಲು ಹಾಕ್ಕೊಡಪ್ಪ ಸರ್. ಇದು ಬಿರಿಯಾನಿ, ಇದು ಬಿರಿಯಾನಿ ಕುಸ್ಕ ಎಲ್ಲ ಕೊಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಬಿರಿಯಾನಿ ಬಂದು ತೊಂಬತ್ತು ರೂಪಾಯಿ, ಕುಸ್ಕ ಬಂದು ಅರವತ್ತು ರೂಪಾಯಿ, ಮೊಟ್ಟೆ ಸೇರ್ಸಿದ್ರೆ.
ಬರೀ ತೊಂಬತ್ತು ರೂಪಾಯಿ ಅಷ್ಟಣ್ಣ?
ಹೌದು ಸರ್, ಭಾಳ ಕಮ್ಮಿ ಸರ್.
ಭಾಳ ಕಡಿಮೆ ಅಲ್ಲ ಅಣ್ಣ ಇಲ್ಲಿ?
ನಾವು ಸ್ವಲ್ಪ ಜನ ಎಲ್ಲ ಬಡವರೆಲ್ಲ ಸರ್ ಬರೋರು, ಅದರಿಂದ ಸ್ವಲ್ಪ ಎಲ್ಲನೂ ಇದೇಳಿ ಕೊಡ್ತೀವಿ.
ಹಾ ಹಾ. ಹ್ಮ್
ಲಾಭ ಅನ್ನೋಕ್ಕಿಂತ ಫಸ್ಟ್ ಜನಗಳಿಗೆ ಸೇವೆ ಮಾಡಬೇಕು, ಆಮೇಲೆ ಎಲ್ಲ ದುಡ್ಡು ಎಲ್ಲ ನಿಧಾನಕ್ಕೆ ಬರ್ಲಿ, ಜನ ಬಂದ್ರೆ ದುಡ್ಡು ಬರ್ತದೆ.
ಹ್ಮ್ ಹ್ಮ್ ಸತ್ಯ.
ಸುಮ್ಮನೆ ನೂರ ನೂರ ಇಪ್ಪತ್ತು ನೂರ ಮೂವತ್ತು ಹಿಂಗ್ ಮಾಡಿ ಮಾಡಿ ನಾವು ಮಾಡಕ್ ಹೋದ್ರೆ ಪಾಪ ಇಲ್ಲೆಲ್ಲ ಎಲ್ಲ ಡ್ರೈವರು ಅವರು ಇವರು ಮಿಡ್ಲ್ ಕ್ಲಾಸ್ ಜನ ಎಲ್ಲ ಬರೋದು.
ಹ್ಮ್ ಹ್ಮ್
ಅದರಿಂದ ಈ ತರ ಕೊಡ್ತೀವಿ ಸರ್. ಬೋಟಿ ಮಸಾಲ ಇದು, ಬೋಟಿ ಮಸಾಲ ಇದು ಸೆವೆಂಟಿ ಫೈವ್ ಸರ್ ಇದು ಪಾರ್ಸಲ್ದು.
ಹಾ ಹಾ.
ಇದು ಸರ್ ಪೆಪ್ಪರ್ chicken ಇದು,
ಓಕೆ.
ಪೆಪ್ಪರ್ chicken ಇದು, ಚಿಲ್ಲಿ ಪೆಪ್ಪರ್ chicken ಇದು ಎಲ್ಲ.
One hundred thirty rupees.
ಇದು
Butter butter chicken, okay.
butter chicken ಇದು, Chicken butter chicken ಅಂದ್ಬಿಟ್ಟು ಇದು.
ಹ್ಮ್
ಸ್ಕಿನ್ ಔಟ್ ಸರ್, ಎಲ್ಲ ಸ್ಕಿನ್ ಔಟ್ ಮಾಡಿರ್ತೀವಿ.
ಹಾ, ಓಕೆ. ಇದೆಷ್ಟಣ್ಣ ಪ್ಲೇಟ್?
ಇದು ಎಪ್ಪತ್ತು ರೂಪಾಯಿ ಸರ್, ಸೆವೆಂಟಿ ರುಪೀಸ್ ಇದು, ಸೆವೆಂಟಿ ರುಪೀಸ್ ಇದೆ, ಎಪ್ಪತ್ತು ರೂಪಾಯಿ.
ಹಾ.
ಇದು ತಲೆ ಮಾಂಸ ಫ್ರೈ ಸರ್, ಇದು
ಹ್ಮ್
ತಲೆ ಮಾಂಸ ಫ್ರೈ, ಇದು
ಹ್ಮ್
ತಲೆ ಮಾಂಸ ಫ್ರೈ ಇದು ಸರ್.
ಅದೆಷ್ಟಣ್ಣ ಪ್ಲೇಟ್?
ಇದು ಏಯ್ಟಿ ರುಪೀಸ್ ಸರ್.
ಹ್ಮ್ ಓಕೆ.
ಇದು ತಲೆ ಮಾಂಸ ಸಾಂಬಾರು ಸರ್,
ಹಾ
ತಲೆ ಮಾಂಸ ಸಾಂಬಾರು ಇದು.
ಹಾ. ಇದು ಪ್ಲೇಟ್ ಹಂಗೆ?
ಇದು ಪ್ಲೇಟ್ ಎಂಬತ್ತು ರೂಪಾಯಿ ಸರ್, ಇದು ಎಂಬತ್ತು ರೂಪಾಯಿ. ಇದೆಲ್ಲ ಸೇರ್ವ ಸರ್, ಇದು ಸೇರ್ವ ಮಾಮೂಲಿ.
ಹ್ಮ್
ಇದು ಮಸಾಲೆ ಸರ್ ಫ್ರೈ, ಇದು ಪರೋಟ ಚಪಾತಿ ಬೇಕು ಅನ್ನೋದು ಗಟ್ಟಿ ಮಸಾಲೆ ಸಪ್ರೇಟ್.
ಹಾ, ಇದು ಓ, ಇದಕ್ಕೆ ಸಪ್ರೇಟ್ ಬೇರೆ ಇಟ್ಕೊಂಡಿದ್ದೀರಾ?
ಹೌದು ಸರ್, ಇದು ಪರೋಟ ಚಪಾತಿ ಇವ್ರಿಗೆಲ್ರಿಗೂ ಸಪ್ರೇಟ್ ಇದೆ ಇದು.
ಹ್ಮ್ ಬೇರೆ ಕಡೆ ಎಲ್ಲ ಸೇರ್ವನೆ ಹಾಕ್ಬಿಡ್ತಾರೆ ಎಲ್ಲದಕ್ಕೂ.
ಇದು ಸರ್ ಎಲ್ಲರಿಗೂ ಇಲ್ಲ ಸರ್, ನಾವು ಒಂದೊಂದು ಒಂದೊಂದು ಚೇಂಜ್ ಮಾಡ್ತಾ ಇರ್ತೀವಿ.
ಹಾ ಹಾ.
ಇದು ಚೆನ್ನಾಗಿಲ್ಲ ಅಂದ್ರೆ ಅದನ್ನ ಕೊಡ್ತೀವಿ, ಅದು ಚೆನ್ನಾಗಿಲ್ಲ ಅಂದ್ರೆ ಇನ್ನೊಂದು ಕೊಡ್ತೀವಿ. ಮೂರ್ ನಾಲ್ಕು ತರ ವೆರೈಟಿ ಇರ್ತದೆ, ಒಂದಲ್ಲ ಒಂದ್ ಕೊಡ್ತಾ ಇರ್ತೀವಿ.
ಹೌದು.
ಆಯ್ತು ಸರ್. ಇದು ಮುದ್ದೆ ಸರ್, ಇದು
ಹ್ಮ್ ಇದು ಎಷ್ಟು ಮುದ್ದೆ ಹೋಗುತ್ತಣ್ಣ ದಿನ?
ಇದು ಮುದ್ದೆ ಇಪ್ಪತ್ತು ರೂಪಾಯಿ ಸರ್ ಈ ರೇಟು. ಮುದ್ದೆ ಏನ್ ಕೊಡ್ಲಿ, ಬನ್ನಿ ಈ ಕಡೆ ಬನ್ನಿ. ಇದು ಮುದ್ದೆ ಹೋಗುತ್ತೆ ಸರ್, ಒಂದು ನೂರು ಮುದ್ದೆ ನೂರೈವತ್ತು ಮುದ್ದೆ ಈ ತರ ಹೋಗುತ್ತೆ.
ಹಾ. ಹ್ಮ್ ಹ್ಮ್
ಇದೆಲ್ಲ ಮುದ್ದೆ. ಆಮೇಲೆ ನೋಡಿ ಸರ್, ಇದು ಬ್ಲಡ್ ಫ್ರೈ, ಇದು
ಏನಣ್ಣ ಇದು? ಪ್ಲೇಟ್? ಹಾ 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 ಹಾ
ಬ್ಲಡ್ ಫ್ರೈ ಇದು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಏನ್ ರೇಟ್ ಆಗುತ್ತೆ ಆ ಥರ ಕೊಡ್ತಾ ಇರ್ತೀವಿ.
ಹಾ ಹಾ.
ಇದು ಮೂವತ್ತು ನಲ್ವತ್ತು ರೂಪಾಯಿ.
ಹ್ಮ್
ಈ ಕಡೆ ಕೈಮಾ ಉಂಡೆ ಇದೆ.
ಹ್ಮ್
ಏ ಅವ್ರಿಗೇನ್ ಕೂಡ ಪಾರ್ಸಲ್ ಅಲ್ಲಿ ಯೋಗಿ ಬಾಯಿ ಕಡೆ ಬಾ. ನೋಡಿ ಸರ್, ಕೈಮಾ ಉಂಡೆ ಇದು.
ಹ್ಮ್
ಒಂದ್ ಪೀಸ್ ಮೂವತ್ತು ರೂಪಾಯಿ ಇದೆ.
ಹಾ ಹೌದು ಹಾ
mutton ಕೈಮಾ, mutton ಕೈಮಾ ಇದು ಒಂದ್ ಪೀಸ್ ಮೂವತ್ತು ರೂಪಾಯಿ. ಸೇರುವ ಕೊಡೋಲ್ಲಿ ಪರೋಟ, ಚಪಾತಿ, ಮತ್ತೆ ಅಲ್ಲಿ ರಸಂ ಇದೆ, ಮಜ್ಜಿಗೆ ಇದೆ, ಸಾಂಬಾರ್ ಐತೆ.
ಹ್ಮ್
ವೆಜ್ ಬೇಕಾದ್ರೆ ವೆಜ್ ಸಿಗುತ್ತೆ.
ಹಾ ಹಾ ಹಾ
ರಸಮು, ಸಾಂಬಾರು, ಮಜ್ಜಿಗೆ ಎಲ್ಲರಿಗೂ ಕೊಡ್ತೀವಿ.
ಹ್ಮ್ ಹ್ಮ್
ಆ ಒಂದ್ ಮೊಟ್ಟೆ ಕೊಡಪ್ಪ.
ಹ್ಮ್ ಇದೆಷ್ಟು ಕೆಜಿ ಹಾಕ್ತೀರಣ್ಣ ಡೈಲಿ?
ನೋಡಿ, ವೈಟ್ ರೈಸ್ ಸರ್ ದಿವಸ ಆಗುತ್ತೆ ಸರ್ ಒಂದು ಇಪ್ಪತ್ತು ಕೆ ಜಿ ರೈಸು.
ಹಾ
ಇಪ್ಪತ್ತು, ಇಪ್ಪತ್ತೈದು, ಹದಿನೈದು, ಹಿಂಗೆ ಹಿಂಗೆ ಅಂತ ಹೇಳುವಂಗಿಲ್ಲ, ಹೋಗ್ತಾ ಇರ್ತದೆ.
ಹ್ಮ್
ಖಾಲಿಯಾರು ಮಾಡ್ತಾ ಇರ್ತೀವಿ. ಬೋಟಿ ಆ ಪ್ರೈಸಾ? ಪರೋಟ ಕೊಡಪ್ಪ ಅವ್ರಿಗೆ, ಪರೋಟ ಕೊಡು ಅವ್ರಿಗೆ. ಆ ಪ್ರೈಸು ಬೋಟಿಯ ಇದು.
mutton ಒಂದು.
ಅಣ್ಣ ನಮಸ್ಕಾರ.
ನಮಸ್ತೆ.
ಇವತ್ತು ಜಯಣ್ಣನವರ ಹೋಟ್ಲಿಗೆ ಊಟ ಮಾಡಕ್ ಬಂದಿದ್ದೀರಿ, ಹೇಗಿದೆ ಊಟ?
ಊಟ ಸೂಪರ್ ಇದೆ.
ಹಾ
ಪಕ್ಕ mutton ಸಖತ್ತಾಗಿದೆ. ಹೇಳ್ಸಿದ್ದು.
ಗುಡ್ಡೆ mutton ಅಂತ ಹೇಳಿದ್ರು.
ಹಾ
ನಾವು ಯೂಟ್ಯೂಬ್ ನೋಡೇ ಬಂದಿರೋದು. ಆ, ಚೆನ್ನಾಗಿದೆ. ಅಂದ್ರೆ ಹೊಸದಾಗಿ ಟ್ರೈ ಮಾಡ್ತಾ ಇದೀವಿ. ಏನಂದ್ರೆ ರೋಡ್ ಸೈಡ್ ಅಲ್ಲೇ ಇದೆ ಅನ್ನೋದೊಂದು ಬಿಟ್ರೆ ಹೈಜಿನಿಕ್ ಆಗಿದೆ, ಚೆನ್ನಾಗಿದೆ, ತಿನ್ಬೋದು, ಬಂದ್ ಮಾಡ್ಬೋದು.
ತುಂಬಾ ಚೆನ್ನಾಗಿದೆ.
ಯಾಕಂದ್ರೆ ನಾವು ಸಿಟಿಲಿ ಇರೋದ್ರಿಂದ ಸುಮ್ನೆ ಇಂಥದೆಲ್ಲ ಟ್ರೈ ಮಾಡ್ತಾ ಇರ್ತೀವಿ. ನಂಗೆ ಏನಂದ್ರೆ ಫೈವ್ ಸ್ಟಾರ್ ಗಿಂತ ರೋಡ್ ಸೈಡ್ ಅಲ್ಲಿ ಇರೋದ್ರಿಂದ ಇನ್ನೂ ಹೈಜಿನಿಕ್ ಆಗಿ ಅನ್ಸುತ್ತೆ. ಯಾಕಂದ್ರೆ ನಾನು ಅದೇ ಫೀಲ್ಡ್ ಅಲ್ಲಿ ವರ್ಕ್ ಮಾಡ್ತಾ ಇರೋದ್ರಿಂದ I know how does it works ಅಂತ. ಸೊ ಜನರಿಗೆ ಏನ್ ಅನ್ಸುತ್ತೆ, ಫುಟ್ಪಾತ್ ಅಲ್ಲಿ ಮಾಡ್ತಾ ಇರ್ತಾರೆ ಅಂತ, ಬಟ್ ಹೈಜಿನಿಕ್ ಆಗಿದೆ, ಚೆನ್ನಾಗಿದೆ. ಸೊ
ನೀವು ಫಸ್ಟ್ ಸರ್ ಇಲ್ಲಿ ಬಂದಿರೋದು?
ಇದು ಫಸ್ಟ್ ಟೈಮ್ ನಾನು ಅದು ಒಂದು ಯೂಟ್ಯೂಬ್ ನೋಡ್ಬಿಟ್ಟು ಇಲ್ಲಿಗೆ ಬಂದಿರೋದು.
ಇನ್ಸ್ಟಾ ಇನ್ಸ್ಟಾದಲ್ಲಿ ನೋಡಿ.
ಸೊ ಟೇಸ್ಟ್ ಮಾಡ್ತಾ ಇದೀನಿ, ಚೆನ್ನಾಗಿದೆ. ಕ್ವಾಂಟಿಟಿ ವೈಸ್ ಚೆನ್ನಾಗಿದೆ. ಆ, ಯಾಕೆಂದ್ರೆ ಇದೇ ಕ್ವಾಂಟಿಟಿ ನಾವು ಬೇರೆ ಕಡೆ ತಿನ್ನಕ್ ಹೋದ್ರೆ ಬೇರೆ ತರವಾಗಿರುತ್ತೆ. ಸೊ ಇಲ್ಲಿ ಚೆನ್ನಾಗಿದೆ, ಪ್ಲೇಸ್ ಚೆನ್ನಾಗಿದೆ.
mutton ಚೆನ್ನಾಗಿದೆ.
ಸ್ವಲ್ಪ ಸೈಡಲ್ಲೆಲ್ಲ ಅವ್ರು ತುಂಬಾ ಇನ್ನೂ ಕ್ಲೀನ್ ಆಗಿ ಮೇಂಟೈನ್ ಮಾಡ್ಕೊಂಡ್ರೆ ಇನ್ನೂ ಚೆನ್ನಾಗಿ ಪಬ್ಲಿಕ್ ಬರುತ್ತೆ ಅನ್ಕೊಂತೀನಿ. Thank you sir.
ಊಟ ನಿಮ್ಗೆ ಏನ್ ಇಷ್ಟ ಆಗುತ್ತೆ ಅಣ್ಣ ಇಲ್ಲಿ?
mutton ಇಷ್ಟ ತುಂಬಾ.
ನಾವು mutton ತುಂಬಾ ಇಷ್ಟಪಡ್ತೀವಿ. ಯಾಕಂದ್ರೆ ನಾವು ಊರ್ ಕಡೆ ಹೋದ್ರೆ ನಾಟಿ ಕೋಳಿ ಅಂತ ತಿನ್ನಕ್ ಹೋಗ್ತೀವಿ.
mutton.
ಯಾಕಂದ್ರೆ ನಾವು ಉತ್ತರ ಕನ್ನಡದವ್ರು, ನಮ್ಗೆ ಇಲ್ಲಿ ಏನಂದ್ರೆ ನಮ್ಗೆ ಫಿಶ್ ಜಾಸ್ತಿ, ನಾವು ಫಿಶ್ ಜಾಸ್ತಿ ತಿನ್ನೋದು. ಸೊ mutton ಅಂತ ಬಂದಾಗ ಬೆಂಗಳೂರಲ್ಲಿ mutton ಹುಡುಕ್ತೀವಿ, ಈ ತರ ಲೋಕಲ್ ಎಲ್ಲಿದೆ ಆ ತರನೇ.
Uttara Kannada, Uttara Kannada, Karwar, Goa, Goa border, Sirsi, Siddapura ಆ ಕಡೆಯವ್ರು ನಾವು.
Uttara Kannada, Sirsi, ನಮ್ ಸಿರ್ಸಿ ಸಿದ್ದಾಪುರ. mutton ಚೆನ್ನಾಗಿದೆ, ಕ್ವಾಲಿಟಿ ಚೆನ್ನಾಗಿದೆ, ಸಕ್ಕತ್ ಸಾಂಬಾರ್ ಅಂತೂ ಸೂಪರ್ ಆಗಿದೆ, ಮಾತೇ ಇಲ್ಲ ಅದ್ರ ಬಗ್ಗೆ.
ಸೊ mutton ಚೆನ್ನಾಗಿ ಫ್ರೆಶ್ ಆಗಿದೆ.
ಅಣ್ಣ ಹೇಳಿ, ಇವಾಗ ಎಷ್ಟು ವರ್ಷದಿಂದ ಇಲ್ಲಿ ಹೋಟ್ಲ್ ಮಾಡ್ತಾ ಇದ್ದೀರಿ?
ಸರ್ ನಾವು ಇಲ್ಲಿ ಹದಿನಾರೂವರೆ ವರ್ಷ ಆಗೋಯ್ತು, ಇಲ್ಲೇ ಮಾಡ್ತಾ ಇದೀವಿ.
ಹಾ ಹಾ ಹಾ
ಹದಿನಾರು ಹದಿನಾರೂವರೆ ವರ್ಷ ಆಯ್ತು.
ಹಾ
ಹಾ, ನಡೀತಾ ಇದೆ ಹಂಗ ಆ, ಮಾಡ್ತಾ ಇದೀವಿ.
ಹಾ
ಜನಗಳು ಬರ್ತಾ ಇದ್ದಾರೆ, ಚೆನ್ನಾಗಿ ತಿಂತಾವ್ರೆ, ರೆಸ್ಪಾನ್ಸ್ ಚೆನ್ನಾಗಿದೆ.
ಹ್ಮ್
ಹಾ, ಕ್ಯಾವನ ಚಾವಲ್ದು ಎರಡ್ ಎರಡ್ ರೈಸ್ ಪಾರ್ಸಲ್ ಮಾಡಪ್ಪ ಅವ್ರಿಗೆ.
ಅಂದ್ರೆ ಫಸ್ಟ್ ಇದಕ್ಕಿಂತ ಬದಲೇ ಹೋಟ್ಲ್ ಹೋಟ್ಲ್ ಮಾಡ್ಬೇಕು ಅಂತ.
ಸರ್ ಸರ್ ಇಲ್ಲ ಸರ್, ಸುಮಾರು ಕೆಲಸ ಮಾಡಕ್ ಬಿಟ್ಟಿದೀವಿ ಬೆಂಗಳೂರಲ್ಲಿ.
ಹಾ
ಕೊನೆಗೆ ಇದೊಂದು ಹದಿನಾರು ವರ್ಷದಿಂದ ಇದು ಶುರು ಮಾಡಿದೀವಿ.
ಹ್ಮ್
ಮುಂಚೆ ಹೋಟ್ಲು ಡಿಪಾರ್ಟ್ಮೆಂಟೇ ಇದ್ದಿದ್ದು, ಅಂದ್ರೆ ಎಲ್ಲ ಸಾಫ್ಟ್ವೇರ್ ಕಂಪ್ನಿಗೆ ಓನರ್ ಬೇರೆ ಇದ್ರು, ಅಲ್ಲಿ ನಾವು ಕೆಲಸ ಮಾಡ್ತಿದ್ವಿ, ಎಲ್ಲ ಸಾಫ್ಟ್ವೇರ್ ಕಂಪ್ನಿ ಕೊಡ್ತಿದ್ವಿ.
ಹಾ ಹಾ ಹಾ
ನಾವು ಬಿಟ್ಬಿಟ್ಟು ಸ್ವಂತವಾಗಿ ಮಾಡೋಣ ಅಂದ್ಬಿಟ್ಟು ನಾವೇ ಈ ಕಡೆ ಬಂದ್ಬಿಟ್ಟು ಮಾಡ್ಕೊಂಡ್ವಿ. ಅದು ಕ್ಲೋಸ್ ಆಯ್ತು.
ಹಾ
ಕ್ಲೋಸ್ ಆದ್ಮೇಲೆ ನಾವೇ ಬಂದ್ಬಿಟ್ಟು ಈ ಕಡೆ ಬಂದ್ಬಿಟ್ಟು ಇಲ್ಲೇ ಮಾಡ್ತಾ ಇದೀವಿ. ನಾವೇ ಬಂದ ಮಾಡ್ದ ಚೆನ್ನಾಗಿ ಕೊಡ್ಬೇಕು ಜನಕ್ಕೆ ಅಂತ ಕಷ್ಟಪಟ್ಟು ಕಷ್ಟಪಟ್ಟು ಏನೋ ಮಾಡ್ತೀವಿ, ಮಾಡಿ ಕೊಡ್ತಾ ಇದೀವಿ.
ಹ್ಮ್
ಇವತ್ತು ಹೊಸ್ದಾಗ್ ಮಾಡ್ದಂಗೆ ಮಾಡ್ತಾ ಇದೀವಿ ಅಡಿಗೆನ. ಚೆನ್ನಾಗಿರ್ಬೇಕು, ಚೆನ್ನಾಗ್ ಕೊಡ್ಬೇಕು ಅನ್ನೋ ಆಸೆ ಮಾಡ್ತಾ ಇದೀವಿ.
ಹ್ಮ್ ಹ್ಮ್
ಎಷ್ಟ್ ದಿವ್ಸ ನಡೀತಾವೋ ನಡೀ ತನಕ ಮಾಡ್ತಾ ಇರ್ತೀವಿ.
ಹಾ
ನೋಡೋಣ, ಜನಗಳು ಚೆನ್ನಾಗ್ ಬರ್ತಾ ಇದಾರೆ, ತಿಂತಾ ಇದಾರೆ, ಎಲ್ಲ ಚೆನ್ನಾಗಿ.
ಹ್ಮ್ ಅಣ್ಣ, ಇದು ನಿಮ್ಮ ಅಂದ್ರೆ ಇದೊಂದೇ ಬೇರೆ ಕಡೆ ಎಲ್ಲಾರು ಮಾಡಿದಿರಾ?
ಇಲ್ಲ ಸರ್, ನಮ್ದು ಇದೊಂದೇ. ಇಲ್ಲಿ ಎರಡು ಕಡೆ ಇತ್ತು ಸರ್. ನಮ್ ತಮ್ಮ ಎಲ್ಲ ಇದ್ರು, ಅವರು ತೀರೋಗ್ಬಿಟ್ರು, ತಮ್ಮ ಬಿಟ್ಬಿಟ್ಟು ಆ ಕಡೆ.
ಹಾ
ಈಗ ಒಂದೇ ಕಡೆ ಇವಾಗ ನಡೀತಾ ಇರೋದು ನಮ್ದು ಸರ್. ಹ್ಮ್
ಅಂದ್ರೆ ನಿಮ್ಮ ಹೋಟ್ಲ್ ಬಿಸ್ನೆಸ್ ಕೈ ಹಿಡ್ದಿದೆ.
ಹೌದು ಸರ್, ನಮ್ಗೆ ಒಂದ ನಾವು ಇದೇ ಕೆಲಸದಲ್ಲೇ ಒಂದ್ ಮೂವತ್ ಮೂವತ್ತೈದು ವರ್ಷ ಆಗೋಯ್ತು ಸರ್.
ಹಾ ಹಾ
ಇದು ನಾವು ಮಾಡಿರೋದು ಹದಿನಾರು ಹದಿನಾರು ವರ್ಷ ಹದಿನೇಳು ವರ್ಷ ರನ್ನಿಂಗ್ ಆಯ್ತಾ ಇದೆ. ಅದಕ್ ಮುಂಚೆ ಎಲ್ಲ ನಾವು ಹೋಟ್ಲ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡ್ತಿದ್ವು.
ಹ್ಮ್ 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 ಸ್ನೇಹಿತರೆ ಎಲ್ರಿಗೂ ನಮಸ್ಕಾರ. ಇವಾಗ ನಾನು ನಿಮ್ಗೆ ಒಂದು ನಿಜವಾಗ್ಲೂ ಒಂದು ಒಳ್ಳೆ ಮಾಂಸದ ಊಟ ಆ ಕೊಡ್ತಕ್ಕಂತ ಒಂದು ಒಳ್ಳೆ ಹೋಟ್ಲ್ ಬಳಿ ನಿಮ್ಮನ್ನ ಕರ್ಕೊಂಡ್ ಬಂದಿದ್ದೀನಿ. ಯಾವ ಹೋಟ್ಲು ಗುರು ಅಂತ ನೀವು ಕೇಳ್ಬಹುದು. ಎಸ್, ಇದು ಜಯಣ್ಣ ಅವರ ಹೋಟ್ಲು. ಎಲ್ಲಿ ಬರುತ್ತೆ ಅಂತ ಕೂಡ ನೀವು ಕೇಳಬಹುದು. ಇದು ಬಂದ್ಬಿಟ್ಟು ನಿಮ್ಗೆ ತುಮಕೂರು ಮೇನ್ ರೋಡ್ ಅಲ್ಲಿ ಬರುತ್ತೆ. ತುಮಕೂರು ಮೇನ್ ರೋಡ್ ನೀವು ನೋಡ್ತಾ ಇರ್ಬೋದು, ಇಲ್ಲೇ ಕೆಳಗಡೆ ಇಲ್ಲೇ ಗಾಡಿಗಳೆಲ್ಲ ಹೋಗ್ತಾ ಇದೆ. ಈ ಲೆಫ್ಟ್ ಸೈಡ್ ಅಲ್ಲೇ ಈ ಒಂದು ಹೋಟ್ಲು ಬರುತ್ತೆ. ಜನ ಇಲ್ಲಿಯ ರುಚಿ ಮತ್ತೆ ಶುಚಿ ಮತ್ತೆ ರೇಟು ಕೂಡ ಕಡಿಮೆ. ಅದಕ್ಕೋಸ್ಕರ ಇಲ್ಲಿಗೆ ಈ ಲೆವೆಲ್ಗೆ ಜನ, ಈ ಲೆವೆಲ್ಗೆ ಜೋರಾಗಿ ಜನ ಇಲ್ಲಿಗೆ ಬರ್ತಾರೆ. ಅಡ್ರೆಸ್ ಇನ್ನೊಂದ್ಸಾರಿ ಹೇಳ್ಕೊಬಿಡಿ. ನಿಮ್ಗೆ ಸ್ವಲ್ಪ ಈ ಹಿಂದೆ ಏನ್ ಗಾಡಿಗಳು ಬರ್ತಾ ಇದೆ ನೋಡಿ, ಅದು ಅದು ಅಂದ್ರೆ ತುಮಕೂರು ಕಡೆಯಿಂದ ಬರ್ಬೇಕಾಗತ್ತೆ. ನೀವು ತುಮಕೂರು ಕಡೆಯಿಂದ ಬಂದ್ರೆ ನಿಮ್ಗೆ ಆ ಇಲ್ಲಿ ನೋಡಿ ನೈಸ್ ರೋಡ್ ಬ್ರಿಡ್ಜ್ ಕೂಡ ಕಾಣಿಸ್ತಾ ಇದೆ ಬ್ಯಾಕ್ ಸೈಡ್. ಆ ಬ್ರಿಡ್ಜ್ ಮುಗಿದ ತಕ್ಷಣ ಲೆಫ್ಟ್ ಸೈಡ್ ಅಲ್ಲೇ ಈ ಒಂದು ಹೋಟೆಲ್, ಜಯಣ್ಣ ಅವರ ಈ ಒಂದು ಹೋಟೆಲ್ ನಿಮ್ಗೆ ಸಿಗುತ್ತೆ. ಈ ನೈಸ್ ರೋಡ್ ಬ್ರಿಡ್ಜ್ ಗಿಂತ ಹಿಂದೆ ನಿಮ್ಗೆ madavara metro station ಸಿಗುತ್ತೆ. ಈ ಒಂದು ಮೆಟ್ರೋ ಸ್ಟೇಷನ್ ಇಳಿಯೂ ಕೂಡ ನೀವು ಇಲ್ಲಿಗೆ ಬರಬಹುದು. ಇಲ್ಲಿಗೆ ನಮಸ್ಕಾರ.
ಹಾಂ, ಹೇಳಣ್ಣ.
ಆ ಇಲ್ಲಿಗೆ ಅಂದ್ರೆ ಜಯಣ್ಣ ಅವರ ಹೋಟ್ಲಿಗೆ ಎಷ್ಟು ದಿನಗಳಿಂದ ಬರ್ತಾ ಇದ್ದೀರಿ ಊಟಕ್ಕೆ?
ನಾವು ಸುಮಾರು ವರ್ಷದಿಂದ ಬರ್ತಾ ಇದ್ದೇವೆ.
ಹ್ಮ್ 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 ನಿಮ್ಗೆ ಏನ್ ಇಷ್ಟ ಆಗುತ್ತೆ ಅಣ್ಣ ಈ ಒಂದು ಹೋಟ್ಲಲ್ಲಿ?
ನಮಗೆ ಮಾಮೂಲಿ chicken, ಬೋಟಿ
ಹಾ ಹಾ chicken chicken ಬೋಟಿ.
ಬೋಟಿ ಸೂಪ್
ಹಾ, ಯಾಕಣ್ಣ ಅದು ತುಂಬಾ ಇಷ್ಟ ಆಗೋದು?
ಒಳ್ಳೆ ಟೇಸ್ಟ್ ಆಗಿರುತ್ತೆ.
ಹಾ, ಅವೆರಡು ಬಹಳ ಟೇಸ್ಟ್ ಆಗಿ ಮಾಡ್ತಾರೆ.
ಹಾಂ,
ಹ್ಮ್ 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 ಅದು ಬಿಟ್ರೆ?
ಮಾಮೂಲು ನಾವು ಅಷ್ಟೇ ಬಂದರೆ ನಾವು chicken ತಿಂತೀವಿ, ಬೋಟಿ ತಿಂತೀವಿ.
ಓಕೆ ಓಕೆ ಹಾ ಹಾ ರೇಟ್ ಎಲ್ಲ ಹೇಗಿರುತ್ತೆ? ಕೈ ಹಾ.
ಕಮ್ಮಿ ರೇಟ್ ಅಣ್ಣ. ಈ ರೇಟ್ ಇದಕ್ಕಿಂತ ಕಮ್ಮಿ ರೇಟ್ ಎಲ್ಲೂ ಕೊಡಲ್ಲ.
ಓ ಸೂಪರ್. ಹಾ, ಓಕೆ. ಆಮೇಲೆ ಟೇಸ್ಟ್ ಟೇಸ್ಟ್ ಅಂದ್ರೆ ಟೇಸ್ಟ್ ವಿಚಾರದಲ್ಲಿ ಬಂದ್ರೆ ಅಣ್ಣ?
ಟೇಸ್ಟ್ ಮಾತ್ರ ಸೂಪರ್.
ಹ್ಮ್ ಹ್ಮ್ ಹ್ಮ್
ಈ ಟೇಸ್ಟ್ ಈ ಸರೌಂಡಿಂಗ್ ಎಲ್ಲೂ ಕೊಡಲ್ಲ.
ಹೌದಾ? ಸರೌಂಡಿಂಗ್ ಅಲ್ಲಿ ಎಲ್ಲೂ ಸಿಗಲ್ಲ?
ಇಲ್ಲ, ಹುಡಿಕೊಂಬರ್ತೀವಿ
ಹಾ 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 ಓಕೆ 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 ಸೂಪರ್. ಅಂದ್ರೆ ಇವಾಗ ನಾವು ನೋಡ್ತಾ ಇದ್ವಿ, ಇಲ್ಲಿಗೆ ಜನ ಸಿಕ್ಕಾಪಟ್ಟೆ ಬರ್ತಾ ಇದ್ರು. ಆ, ಏನ್ಕೆ ಈ ಲೆವೆಲ್ಗೆ ಇಲ್ಲಿಗೆ ಈ ಒಂದು ಹೋಟೆಲ್ಗೆ ಜನ ಈ ರೀತಿ ಬರ್ತಾರಣ್ಣ ಹೆಚ್ಚಾಗಿ?
ಟೇಸ್ಟಿಗೋಸ್ಕರ.
ಹ್ಮ್ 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 ಯಾಕೆಂದ್ರೆ ಹ್ಮ್ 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 ಯಾಕೆಂದ್ರೆ ಹ್ಮ್ ಹೇಳಿ.
ಟೇಸ್ಟ್ ಕೊಡ್ತಾರಲ್ಲ, ಆ ಟೇಸ್ಟಿಗೋಸ್ಕರ ಬರ್ತಾರೆ. ಆಮೇಲೆ ಕಮ್ಮಿ ಕಮ್ಮಿ ರೇಟು, ಕಮ್ಮಿ ಬೆಲೆ, ಅದ್ರ ಕಮ್ಮಿ ಬೆಲೆಯಿಂದ ಅದಕ್ಕೋಸ್ಕರ ಬರ್ತಾರೆ.
ಹ್ಮ್ ಹ್ಮ್ ಯಾಕೆಂದ್ರೆ ನಾನು ತುಂಬಾ ಹೋಟ್ಲುಗಳು ನೋಡ್ತೀನಿ, ಬಿಸ್ನೆಸ್ ಟೈಮಲ್ಲೇ ಗಿರಾಕಿಗಳಿರಲ್ಲ, ಲಾಟ್ರಿ ಹೊಡಿತಾರಲ್ಲ ಹಂಗ ಹಂಗ ಹೊಡಿತಾ ಇರ್ತವೆ.
ಇಲ್ಲ ಅಣ್ಣ, ಎನಿ ಟೈಮ್ ಇರ್ತಾರೆ ಬಿಡೋಣ ಜನ.
ಹಾ ಹಾ
ನಮ್ಮಂತ ಡ್ರೈವರ್ಗಳೇ ಜಾಸ್ತಿ ಬರೋದು.
ಹಾ ಹಾ ಹಾ. ಸ್ನೇಹಿತರೆ, ಇವಾಗ ಸದ್ಯಕ್ಕೆ ನಾನು ಮುದ್ದೆ, ಆ ಈ ಕಡೆ ಬಂದ್ಬಿಟ್ಟು chicken chicken ಫ್ರೈ ಇದು ಇಲ್ಲಿ ನೋಡಿ, ಇದು ತಲೆ ಮಾಂಸ, ಇಲ್ಲಿ ಬೋಟಿ, ಮೂರನ್ನು ಸ್ವಲ್ಪ ಸ್ವಲ್ಪ ಹಾಕ್ಸ್ಕೊಂಡ್ ಬಂದಿದ್ದೀನಿ, ತಗೊಂಡ್ ಬಂದಿದ್ದೀನಿ. ಓಕೆ, ಇವಾಗ ಹೇಗಿದೆ ಟೇಸ್ಟು ತಿಂದು ನೋಡೋಣ. ನನಗೆ ಮುದ್ದೆ ಫೇವರೇಟು, ಅದಕ್ಕೆ ಮುದ್ದೆನೇ ತಗೊಂಡೆ ನಾನು. ಆಕ್ಚುಲಿ ಫಸ್ಟು ಒಂದು ಬೋಟಿ ಗೊಜ್ಜಲ್ಲಿ ಟೇಸ್ಟನ್ನ ತಿಂದು ನೋಡ್ತೇನೆ. ಹಾ, ವಾ, ಬೇರೆ ಕಡೆ ಒಂಥರ ಟೇಸ್ಟ್ ಇರುತ್ತೆ ಬೋಟಿ ಗೊಜ್ಜು, ಆದ್ರೆ ನಿಜವಾಗ್ಲೂ ಇಲ್ಲೇ ಸಖತ್ತಾಗಿದೆ. ಬೇರೆ ಟೇಸ್ಟ್. ಮಸಾಲೆ ಅಂತೂ ತುಂಬಾ ಅದ್ಭುತವಾಗಿ ತುಂಬಾ ಚೆನ್ನಾಗಿ ಹಾಕಿದ್ದಾರೆ. ಅದಕ್ಕೇನು ಉಪ್ಪು ಖಾರ ಹುಳಿ ಅಂತಾರಲ್ವಾ, ಅವು ಮೂರು ಕೂಡ ಏನ್ ಬೇಕೋ ಅದು ಕರೆಕ್ಟ್ ಆಗಿ ಈ ಒಂದು ಫುಡ್ ಅಲ್ಲಿ ಇದೆ ಅಂತ ಹೇಳ್ಬೋದು. ಹಾ, ಇವಾಗ ಎಷ್ಟು ವರ್ಷದಿಂದ ಬರ್ತಾ ಇದ್ದೀನಿ ಅಂತ ಹೇಳಿದ್ರೆ?
ಎರಡು ವರ್ಷದಿಂದ ಬರ್ತಾ ಇದೀವಿ ಸರ್.
ಹ್ಮ್ ಹ್ಮ್ ಯಾಕೆ ಅಷ್ಟೊಂದು ಇಷ್ಟ ಆಗ್ಬಿಡ್ತು ಎರಡು ವರ್ಷದಿಂದ ಇಲ್ಲಿ ಕಂಟಿನ್ಯೂ ಆಗಿ ಬರ್ತಾ ಇದೀರಿ?
ಕಂಟಿನ್ಯೂ ಸರ್, ಕಮ್ಮಿ ಬೆಲೆಯಲ್ಲಿ ಕೊಡ್ತಾರೆ ಊಟ, ಅದಕ್ಕೆ ಬರ್ತಾ ಇದೀವಿ.
ಹಾ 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 ಇಲ್ಲಿ ಬೇರೆ ಕಡೆ ಹೋಲಿಸ್ಕೊಂಡ್ರೆ ಇಲ್ಲಿ ಕಡಿಮೆ ರೇಟು.
ಇದು ಕಡಿಮೆ ರೇಟ್ ಸರ್ ಇಲ್ಲಿ.
ಹಾ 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 ಆಮೇಲೆ ಇದು ಟೇಸ್ಟ್ ಎಲ್ಲ ಹೇಗಿದೆ ಅಣ್ಣ?
ಟೇಸ್ಟ್ ಒಳ್ಳೆ ಟೇಸ್ಟ್ ಸರ್ ಇದು.
ಹಾ ಹಾ
ಹಾಂ, ಚೆನ್ನಾಗಿರೋ ಟೇಸ್ಟು. ಎರಡು ವರ್ಷದಿಂದ ಇಲ್ಲೇ ಮಾಡ್ತಾ ಇದೀವಿ ಊಟ, ಚೆನ್ನಾಗಿ ಟೇಸ್ಟ್ ಐತೆ.
ಓಕೆ. ಹ್ಮ್
ಎಲ್ಲ ಇಲ್ಲೇ ಊಟ ಮಾಡೋದು ನಾವು, ನಾನು ನಮ್ಮ ಲೇಬರು.
ಹ್ಮ್ ಹ್ಮ್ ಹಾ, ನಿಮ್ಮ ಅಂದ್ರೆ ನಿಮ್ಮ ಏರಿಯಾ ಪಕ್ಕ ಅಕ್ಕಪಕ್ಕ ಇರೋದ್ರಿಂದ ಇಲ್ಲಿಗೆ ಬಂದ್ಬಿಡ್ತೀರಿ.
ಹಾಂ, ನಮ್ಮ ಜನ ಯಾರನ್ನ ಬಂದ್ರು ಇಲ್ಲಿಗೆ ಕಳ್ಸೋದು ಊಟಕ್ಕೆ.
ಓಕೆ ಓಕೆ. ಬೇರೆ ಹೌದಾ?
ಹಾಂ, ನಾವು ಇಲ್ಲೇ ಜಿಂದಾಲಲ್ಲಿ ಟ್ಯಾಕ್ಟ್ರ್ ಓಡಿಸೋದು, ಎಲ್ಲರೂ ಇಲ್ಲೇ ಊಟ ಮಾಡ್ತೀವಿ ನಾವು.
ಹಾ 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 ನಿಮ್ ಡ್ರೈ ಡ್ರೈವರ್ಗಳನ್ನ ಇಲ್ಲಿಗೆ ಕಳಿಸ್ಬಿಡ್ತೀರಿ.
ಇಲ್ಲೇ ಜಿಂದಾಲಲ್ಲಿ mutton chicken ಯೂಸ್ ಮಾಡಂಗಿಲ್ಲ, ಅಲ್ಲಿ ಜನ ಎಲ್ಲ ಇಲ್ಲೇ ಬಂದು ಊಟ ಮಾಡೋದು.
ಹ್ಮ್ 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 ಓಕೆ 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 ಎಷ್ಟು ವರ್ಷದಿಂದ ಬರ್ತಾ ಇದೀರಣ್ಣ ಹೋಟ್ಲಿಗೆ?
ಹಾಂ.
ಸರ್, ಹೋಟ್ಲಿ ಓಪನ್ ಆದಾಗಿನಿಂದ ಬರ್ತಾ ಇದ್ದೀವಿ ಸರ್.
ಹಾ
ಎಷ್ಟು ವರ್ಷ ಆಯ್ತು ಕೇಳಿ ಅಣ್ಣವ್ರು, Jayanna? ಹದಿನಾರು ವರ್ಷ ಆಯ್ತು.
ಹಾ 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 ಹಾ.
ಬರ್ತಾ ಇರ್ತೀವಿ ಕಸ್ಟಮರ್ ನಾವು.